ಕಲಿಕಾ ಫಲ 5. ಕವಿತೆ, ಕತೆ, ನಾಟಕ ಅಲ್ಲದೆ ಹಳಗನ್ನಡ, ನಡುಗನ್ನಡ, ಕೀರ್ತನೆ, ಜಾನಪದ, ವಚನ ಸಾಹಿತ್ಯ, ಆತ್ಮಕಥೆ, ಜೀವನ ಚರಿತ್ರೆ, ಪ್ರವಾಸ ಕಥನಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ಳುತ್ತಾರೆ. ವಿಷಯಾನುಸಾರ ಸಹಜ ಚರ್ಚೆ, ಸಂವಾದದಲ್ಲಿ ಪಾಲ್ಗೊಂಡು ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಚಟುವಟಿಕೆ 1, ಸಾಹಿತ್ಯ ಮಂಜರಿ. ಚಟುವಟಿಕೆ 1ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1, ಈ ಗದ್ಯ ಭಾಗವು ಯಾರನ್ನು ಕುರಿತು ಮಾಹಿತಿ ನೀಡುತ್ತದೆ? ಉತ್ತರ, ಈ ಗದ್ಯ ಭಾಗವು ಅಧಿಕಾರದ ದಾಹ ಹೊಂದಿರುವವರನ್ನು ಕುರಿತು ಮಾಹಿತಿ ನೀಡುತ್ತದೆ. ಪ್ರಶ್ನೆ 2, ಒಬ್ಬ ಶ್ರೇಷ್ಠ ವ್ಯಕ್ತಿಯ ಬದುಕಿನ ಮಾರ್ಗ ನಮಗೆ ಉಪಯೋಗವಿದೆಯೇ ಹೇಗೆ ತಿಳಿಸಿ. ಉತ್ತರ, ಒಬ್ಬ ಶ್ರೇಷ್ಠ ವ್ಯಕ್ತಿಯ ಬದುಕಿನ ಮಾರ್ಗದಲ್ಲಿ ಅನುಸರಿಸುವ ತತ್ವ ಸಿದ್ಧಾಂತಗಳು ನಮ್ಮ ಬದುಕಿಗೆ ದಾರಿದೀಪವಾಗುತ್ತದೆ. ಅವರ ನಡೆನುಡಿಗಳು ನಾವು ಅನುಸರಿಸುವುದರಿಂದ ನಾವು ಶ್ರೇಷ್ಠ ವ್ಯಕ್ತಿಯ ಬದುಕಿನ ಹಾಗೆ ಜೀವನವನ್ನು ನಡೆಸಬಹುದು. ಪ್ರಶ್ನೆ 3, ಗದ್ಯ ಓದಿ ಕುವೆಂಪು ಅವರ ವ್ಯಕ್ತಿತ್ವ ಕುರಿತು ಐದಾರು ವಾಕ್ಯಗಳಲ್ಲಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಕುವೆಂಪು ಅವರ ವ್ಯಕ್ತಿತ್ವ. ಕುವೆಂಪು ನಾಡಿನ ಸರ್ವಾಂಗೀಣ ಪ್ರಗತಿಗೆ ನೆರವಾಗಿದ್ದ ವ್ಯಕ್ತಿ. ಅವರು ಯಾವುದೇ ಪದವಿ, ಪ್ರಶಸ್ತಿಗಾಗಿ ಹಾಗೂ ಅಧಿಕಾರಕ್ಕೆ ಆಸೆ ಪಡುತ್ತಿರಲಿಲ್ಲ. ಬಡ್ತಿ, ಬಹುಮಾನ ಮೊದಲಾದ ಲೌಕಿಕ ಲಾಭಗಳ ಬಗ್ಗೆ ಅವರು ನಿರ್ಲಕ್ಷ್ಯ ತೋರುತ್ತಿದ್ದರು. ತಾನಾಗಿ ಬಂದ ಬಹುಮಾನಗಳನ್ನು ಅವರು ಬೇಡವೆನ್ನುತ್ತಿರಲಿಲ್ಲ, ಬರದಿರುವುದಕ್ಕಾಗಿ ಚಿಂತಿಸುತ್ತಿರಲಿಲ್ಲ. ದೇಶಕ್ಷೇಮ, ಲೋಕ ಕಲ್ಯಾಣಗಳನ್ನು ಸದಾ ಗಮನದಲ್ಲಿಟ್ಟುಕೊಂಡು ಕರ್ತವ್ಯ ಪ್ರಜ್ಞೆಯಿಂದ, ಸಮರ್ಪಣೆಯಿಂದ ಕರ್ಮಯೋಗಿಯಂತೆ ತಮ್ಮ ಪಾಲಿಗೆ ಬಂದ ಅಧಿಕಾರವನ್ನು ನಿರ್ವಂಚನೆಯಿಂದ ನಿರ್ವಹಿಸುತ್ತಿದ್ದರು. ಪ್ರಶ್ನೆ 4, ಈ ಬಗೆಯ ಬರಹಗಳನ್ನು ಆತ್ಮಕಥೆ ಅಥವಾ ಜೀವನ ಚರಿತ್ರೆ ಅಥವಾ ವ್ಯಕ್ತಿಚಿತ್ರಗಳೆಂದು ಗುರುತಿಸಿ ಪರಸ್ಪರ ವ್ಯತ್ಯಾಸ ತಿಳಿಸಿ. ಉತ್ತರ, ಇದು ವ್ಯಕ್ತಿಚಿತ್ರವಾಗಿದೆ. ಜೀವನದ ವೃತ್ತಾಂತವನ್ನು ತಾವಾಗಿ ಬರೆದ ಪುಸ್ತಕವನ್ನು ಆತ್ಮಚರಿತ್ರೆ ಅಥವಾ ಆತ್ಮಕಥೆ ಎಂದು ಕರೆಯುತ್ತಾರೆ. ವ್ಯಕ್ತಿ ಚರಿತ್ರೆಯನ್ನು ಬೇರೊಬ್ಬರು ಬರೆದಾಗ ಅದನ್ನು ಜೀವನ ಚರಿತ್ರೆ ಎನ್ನುತ್ತೇವೆ. ವ್ಯಕ್ತಿಯ ಕುರಿತಾದ ಸಮಗ್ರ ವ್ಯಕ್ತಿತ್ವ ಕುರಿತು ವರ್ಣಿಸುವುದೇ ವ್ಯಕ್ತಿಚಿತ್ರವಾಗಿದೆ. ಸಹಪಾಠಿಯ ಜೊತೆ ನನ್ನ ಕತೆ. 1, ನಿಮ್ಮ ಗೆಳೆಯ ಅಥವಾ ಗೆಳತಿ ಹೇಳಿದ ಜೀವನದ ಘಟನೆಯನ್ನು ಇಲ್ಲಿ ಬರೆಯಿರಿ. ಅದು ಜೀವನ ಚರಿತ್ರೆಯ ಲಕ್ಷಣಗಳನ್ನು ಒಳಗೊಂಡಿದೆಯೇ ಚಿಂತಿಸಿ. ನಾನು ನನ್ನ ಗೆಳತಿ ಲಕ್ಷ್ಮಿ ಹೇಳಿದ ಅವರ ಜೀವನದ ಘಟನೆಯನ್ನು ಇಲ್ಲಿ ಬರೆಯುತ್ತಿದ್ದೇನೆ. ಅವರ ತಂದೆ ಒಬ್ಬ ರೈತನಾಗಿದ್ದರು. ಅವರಿಗಿದ್ದ 4 ಎಕರೆ ಹೊಲದಲ್ಲಿ 2 ಲಕ್ಷ ಬಂಡವಾಳವನ್ನು ಹಾಕಿ ಕ್ಯಾರೆಟ್ ಬೆಳೆದಿದ್ದರು. ಅದು ಕೈ ಸೇರುವ ಮುನ್ನವೇ ಅವರ ಕೊಳವೆ ಬಾವಿಯ ನೀರು ನಿಂತು ಹೋಗಿದ್ದರಿಂದ ಹಾಕಿದ ಬಂಡವಾಳವು ಕೈ ಸೇರಲಿಲ್ಲ. ತಂದೆಗೆ ವ್ಯವಸಾಯ ಬಿಟ್ಟು ಬೇರೆ ಯಾವ ಕೆಲಸವೂ ಅಷ್ಟೊಂದು ಚೆನ್ನಾಗಿ ಬರುತ್ತಿರಲಿಲ್ಲ. ಹಾಗಾಗಿ ಸಾಲ ಮಾಡಿ ಕೊಳವೆ ಬಾವಿ ತೆಗೆಸಿದರು.
ನೀರು ಸಿಗಲಿಲ್ಲ. ಮತ್ತೆ ಇನ್ನೊಂದು ಕಡೆ ಕೊಳವೆ ಬಾವಿ ತೆಗೆಸಿದರು. ಅಲ್ಲೂ ಸಹ ನೀರು ಸಿಗಲಿಲ್ಲ. ಅವರ ಜೀವನದ ಆಧಾರವಾಗಿದ್ದ ವ್ಯವಸಾಯವೇ ಇಲ್ಲವಂತಾದಾಗ ಜೀವನ ತುಂಬಾ ಕಷ್ಟಕರವಾಯಿತು. ಬಡ್ಡಿಗೆ ತೆಗೆದಿದ್ದ ಸಾಲ ಹೆಚ್ಚುತ್ತಾ ಹೋಗಿ ಸಾಲ ನೀಡಿದವರು ಮನೆಯ ಮುಂದೆ ಬಂದು ಗಲಾಟೆ ಮಾಡಲು ಪ್ರಾರಂಭಿಸಿದರು. ಹಾಗಾಗಿ ಅವರು ಬೆಂಗಳೂರಿಗೆ ಬಂದಿರುವುದಾಗಿ, ಅವರ ತಂದೆ ಆಟೋ ಚಾಲಕರಾಗಿ ಕೆಲಸ ಮಾಡುತ್ತಿದ್ದಾರೆ. ತಾಯಿಯು ಯಾವುದೋ ಒಂದು ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಾರೆ. 4 ಜನಕ್ಕೆ ಕೆಲಸ ನೀಡುತ್ತಿದ್ದ ಅವರು ಇಂದು ಮನೆಯ ಬಾಡಿಗೆಯನ್ನು ಕಟ್ಟಲು ಕಷ್ಟಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ಈ ನೈಜ ಜೀವನದ ಘಟನೆಯಲ್ಲಿ ಜೀವನ ಚರಿತ್ರೆಯ ಲಕ್ಷಣಗಳು ಹೊಂದಿವೆ. ಅವರ ತಂದೆಯು ಮಾಡುತ್ತಿದ್ದ ಕೆಲಸ ಇದರಿಂದ ನಾಲ್ಕಾರು ಜನಕ್ಕೆ ಉಪಯೋಗವಾಗುತ್ತಿದ್ದುದು ಈಗ ಅವರು ಪಡುತ್ತಿರುವ ಕಷ್ಟಗಳು ನಾವು ನೋಡಬಹುದು. ಚಟುವಟಿಕೆ 2. ಚಟುವಟಿಕೆ 2ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1, ಅದಕ್ಕೆ ಗಾಂಧಿ ಏನು ಉತ್ತರ ನೀಡಿರಬಹುದು? ನೀವೇ ಊಹಿಸಿ ಕತೆ ಮುಂದುವರಿಸಿ. ಮುಂದುವರೆದ ಕತೆ. ಮಕ್ಕಳಿಗೆ ಯಾವುದಾದರೂ ವಿಷಯದ ಬಗ್ಗೆ ತಿಳಿಸುವಾಗ ಅವರಿಗೆ ಸ್ಪಷ್ಟವಾಗಿ ಅರ್ಥವಾಗುವ ರೀತಿ, ತೃಪ್ತಿಯಾಗುವ ರೀತಿ ಮಾಹಿತಿಯನ್ನು ನೀಡಬೇಕು. ಆದ್ದರಿಂದ ಇಷ್ಟು ತಡ ಮಾಡಿದೆ ಎಂದರು. ಪ್ರಶ್ನೆ 2, ನೀವು ನಿಮ್ಮ ಅನುಭವದ ಒಂದು ಸ್ವಾರಸ್ಯ ಘಟನೆ ಕುರಿತು ಕತೆ ಬರೆಯಿರಿ. ನನ್ನ ಜೀವನದಲ್ಲಿ ನಡೆದ ಒಂದು ಘಟನೆ. ನನ್ನ ಸ್ನೇಹಿತ ಈಜು ಬರದೆ ಕೆರೆಯಲ್ಲಿ ಬಿದ್ದು ಪ್ರಾಣಾಪಾಯಕ್ಕೆ ಸಿಲುಕಿದಾಗ ನಾನು ಮತ್ತು ನನ್ನ ಸ್ನೇಹಿತರು ಅವನನ್ನು ಕೆರೆಯಿಂದ ಮೇಲೆ ತಂದು ರಕ್ಷಿಸಿದೆವು. ಚಟುವಟಿಕೆ 3. ಚಟುವಟಿಕೆ 3ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ: ಈ ಪಠ್ಯದ ಸಾಹಿತ್ಯ ಪ್ರಕಾರವನ್ನು ತಿಳಿಸಿ. ತನ್ನ ಜೀವನಾನುಭವವನ್ನು ತಾವೇ ಬರೆದುಕೊಳ್ಳುವ ಬರಹಗಳ ಕುರಿತು ಚರ್ಚಿಸಿ. ಉತ್ತರ: ಈ ಪಠ್ಯದ ಸಾಹಿತ್ಯ ಪ್ರಕಾರ ಆತ್ಮಕತೆ. ತಮ್ಮ ಜೀವನದ ವೃತ್ತಾಂತವನ್ನು ತಾವಾಗೇ ಬರೆದ ಪುಸ್ತಕವನ್ನು ಆತ್ಮಚರಿತ್ರೆ ಅಥವಾ ಆತ್ಮಕತೆ ಎಂದು ಕರೆಯುತ್ತಾರೆ. ಪ್ರಶ್ನೆ 2, ಕನ್ನಡ ಸಾಹಿತ್ಯದಲ್ಲಿ ತಮ್ಮ ಬದುಕಿನ ಹಾದಿಯನ್ನು ತಾವೇ ಬರೆದಿಟ್ಟಿರುವವರ ಕೃತಿಗಳನ್ನು ಶಿಕ್ಷಕರಿಂದ ತಿಳಿಯಿರಿ. ಕವಿ ಆತ್ಮಕಥೆಗಳು. ಡಾಕ್ಟರ್ ಶಿವರಾಮ ಕಾರಂತರು ಹುಚ್ಚು ಮನಸ್ಸಿನ 10 ಮುಖಗಳು, ಕುವೆಂಪು ನೆನಪಿನ ದೋಣಿಯಲ್ಲಿ, ದಾರಾ ಬೇಂದ್ರೆ ನಡೆದು ಬಂದ ದಾರಿ ಅಥವಾ ಚತುರ್ಮುಖ, ಕಡಿದಾಳ್ ಮಂಜಪ್ಪ ನನಸಾಗದ ಕನಸು, ಪಿ ಲಂಕೇಶ್ ಹುಳಿ ಮಾವಿನ ಮರ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಭವ, ಅರವಿಂದ ಮಾಲಗತ್ತಿ ಗಾರ್ಮೆಂಟ್ಸ್ ಬ್ರಾಹ್ಮಣ. ಚಟುವಟಿಕೆ 4, ನನ್ನ ಓಡಾಟ ನನ್ನ ನೋಟ.
ಪ್ರಶ್ನೆ: ನೀವು ಮಾಡಿದ ಪ್ರವಾಸದ ಅನುಭವವನ್ನು ಬರೆಯಿರಿ. ನಮ್ಮ ಮನೆಯ ದೇವರು ನಂಜುಂಡೇಶ್ವರ ಆಗಿರುವ ಕಾರಣ ಒಮ್ಮೆ ಮೈಸೂರಿನ ಪ್ರವಾಸ ಮಾಡಿಬಿಡಬೇಕು ಎಂದು ಕುಟುಂಬ ಸಮೇತ ಶುಕ್ರವಾರ ತೆರಳಿದ್ದೆವು. ಬೆಳಿಗ್ಗೆ 7:30ಕ್ಕೆ ನಮ್ಮ ಪ್ರಯಾಣ ಬೆಂಗಳೂರಿನಿಂದ ಪ್ರಾರಂಭವಾಯಿತು. ಬೆಳಿಗ್ಗೆ ಸ್ವಾಮಿಯ ದರ್ಶನವನ್ನು ತ್ವರಿತವಾಗಿ ಮಾಡಲು ನಂಜನಗೂಡಿನ ಒಂದು ಖಾಸಗಿ ಹೋಟೆಲ್ನಲ್ಲಿ ರಾತ್ರಿ ತಂಗಿದೆವು. ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ನಂತರ ತೆಪ್ಪದಲ್ಲಿ ಸವಾರಿ ಮಾಡಿದೆವು. ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ತೆಪ್ಪದಲ್ಲಿ ಸವಾರಿಯ ಅನುಭವ ಪಡೆದೆ. ರೋಮಾಂಚನಕಾರಿ ಅನಿಸಿತು. ನಂತರ ಮೈಸೂರಿಗೆ ಬಂದು ಚಾಮುಂಡೇಶ್ವರಿ ತಾಯಿಯ ದರ್ಶನ ಪಡೆದು ಪುನೀತರಾದೆವು. ಆಮೇಲೆ KRSಗೆ ಭೇಟಿ ನೀಡಿ ಅಲ್ಲಿನ ನೀರಿನ ಕಾರಂಜಿಯನ್ನು ನೋಡಿ ಸಂತೋಷಗೊಂಡೆವು. ಮರುದಿನ ಮೈಸೂರು ಅರಮನೆ, ಮೈಸೂರು ಮೃಗಾಲಯ, ರೈಲ್ವೆ ಮ್ಯೂಸಿಯಂ ನೋಡಿ ಸಂತೋಷದಿಂದ ಬೆಂಗಳೂರಿನ ಕಡೆ ಪ್ರಯಾಣ ಬೆಳೆಸಿದೆವು. ಚಟುವಟಿಕೆ 5. ಈ ಕೆಳಗಿನ ಗ್ರಂಥಗಳು ಯಾರ ಬದುಕಿಗೆ ಸಂಬಂಧಿಸಿದೆ ಎಂಬುದನ್ನು ಶಿಕ್ಷಕರಿಂದ ತಿಳಿದು ಪಟ್ಟಿ ಸಿದ್ಧಪಡಿಸಿರಿ ಮತ್ತು ಅವರ ಬಗ್ಗೆ ಹೆಚ್ಚು ಮಾಹಿತಿ ತಿಳಿಸಿರಿ. ಸೂರಂಗಿ UR Ananthamurthy, ನೆನಪಿನ ದೋಣಿಯಲ್ಲಿ ಕುವೆಂಪು, ಹುಚ್ಚು ಮನಸ್ಸಿನ 10 ಮುಖಗಳು ಕೆ. ಶಿವರಾಮ ಕಾರಂತ, ಅಣ್ಣನ ನೆನಪುಗಳು ಪೂರ್ಣಚಂದ್ರ ತೇಜಸ್ವಿ, ಒಂದು ಕನಸಿನ ಪಯಣ ನೇಮಿಚಂದ್ರ, ನಡೆದು ಬಂದ ದಾರಿ ಎಂ. ಗೋಪಾಲಕೃಷ್ಣ ಅಡಿಗ, ಹುಳಿ ಮಾವಿನ ಮರ ಪಿ. ಲಂಕೇಶ್, ಭಾರತ ರತ್ನ ಸಚಿನ್ ಚನ್ನಗಿರಿ ಕೇಶವಮೂರ್ತಿ, ಪೆರುವಿನ ಪವಿತ್ರ ಕಣಿವೆಯಲ್ಲಿ ನೇಮಿಚಂದ್ರ. ನನ್ನ ಸತ್ಯಾನ್ವೇಷಣೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಅಗ್ನಿ ರೆಕ್ಕೆಗಳು APJ Abdul Kalam, ಅಮೆರಿಕಾದಲ್ಲಿ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಅಲೆಮಾರಿಯ ಅಂಡಮಾನ್ ಪೂರ್ಣಚಂದ್ರ ತೇಜಸ್ವಿ, ಮಹಾನದಿ ನೈಲ್ ಪೂರ್ಣಚಂದ್ರ ತೇಜಸ್ವಿ, ಬರಹಗಾರರ ಬದುಕು ಅನಕೃ, ಕಾದಂಬರಿಕಾರನ ಬದುಕು ಬಸವರಾಜ ಕಟ್ಟಿಮುನಿ, ಹೋರಾಟದ ಬದುಕು ದೆ ಜವರೇಗೌಡ, ಹೋರಾಟದ ಹಾದಿಯಲ್ಲಿ ಎಚ್. ನರಸಿಂಹಯ್ಯ, ಕಲೆಯೇ ಕಾಯಕ ಗುಬ್ಬಿ ವೀರಣ್ಣ, ಶ್ರದ್ಧಾಂಜಲಿ ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ, ಶಿಲ್ಪಶ್ರೀ ತಾರಾ ಸುಬ್ಬರಾವ್, ದಾನ ಚಿಂತಾಮಣಿ ನಾಡೋಜ ಪ್ರೊ ಹಂಪ ನಾಗರಾಜಯ್ಯ, ಭವ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಚಟುವಟಿಕೆ 6. ಚರ್ಚೆ, ಟಿಪ್ಪಣಿ, ಸಂವಾದ ಹಾಗೂ ವಿಚಾರಗೋಷ್ಠಿ. ನಿಮ್ಮ ಗುಂಪಿಗೆ ಕೊಟ್ಟಿರುವ ವಿಷಯದ ಕುರಿತು ಟಿಪ್ಪಣಿಯನ್ನು ಬರೆದುಕೊಂಡು ನಿಮ್ಮ ವಾದವನ್ನು ಮಂಡಿಸಿ. ಶಿಕ್ಷಣದಲ್ಲಿ ತಂತ್ರಜ್ಞಾನ. ಟಿಪ್ಪಣಿ: ಶಿಕ್ಷಣದಲ್ಲಿ ತಂತ್ರಜ್ಞಾನದ ಬಳಕೆಯ ಮೂಲಕ ಶಿಕ್ಷಣವು ಪ್ರತಿ ವಿದ್ಯಾರ್ಥಿಗೂ ಉತ್ತಮವಾದ ಅಭ್ಯಾಸ ಮಾಡಲು ಅವಕಾಶ ನೀಡುತ್ತದೆ ಮತ್ತು ವಿದ್ಯಾರ್ಥಿಗಳು ತಮ್ಮದೇ ವೇಗದಲ್ಲಿ ಪಾಂಡಿತ್ಯಕ್ಕಾಗಿ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತದೆ.
ಆಧುನಿಕ ಶೈಕ್ಷಣಿಕ ತಂತ್ರಜ್ಞಾನವು ಪೂರ್ಣ ಪದವಿ ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ಶಿಕ್ಷಣದ ಪ್ರವೇಶವನ್ನು ಸುಧಾರಿಸುತ್ತದೆ. ತಂತ್ರಜ್ಞಾನವು ಶಿಕ್ಷಣವನ್ನು ಅದರ ವ್ಯಾಪಕ ವ್ಯಾಪ್ತಿಯು, ಸುಲಭ ಪ್ರವೇಶ ಮತ್ತು ಕೈಗೆಟುಕುವ ದರದೊಂದಿಗೆ ನಿಜವಾಗಿಯೂ ಪ್ರಜಾಪ್ರಭುತ್ವಗೊಳಿಸಲು ಸಹಾಯ ಮಾಡಿದೆ. ವಿದ್ಯಾರ್ಥಿಗಳು ತಮ್ಮ ಭೌತಿಕ ಸಮೀಪದಲ್ಲಿ ಲಭ್ಯವಿರುವ ಸಂಪನ್ಮೂಲಗಳಿಗೆ ಸೀಮಿತವಾಗಿಲ್ಲ. ಉದಾಹರಣೆಗೆ, ಭಾರತದಲ್ಲಿ ಕುಳಿತಿರುವ ವಿದ್ಯಾರ್ಥಿಯು ಪ್ರಪಂಚಾದ್ಯಂತ ಅತ್ಯುತ್ತಮ ಅಧ್ಯಾಪಕರಿಂದ ಉಪನ್ಯಾಸಗಳನ್ನು ತಮ್ಮ ವಾಸದ ಕೋಣೆಯ ಅನುಕೂಲದಿಂದ ಪ್ರವೇಶಿಸಬಹುದು. ನಿಮಗೆ ಬೇಕಾಗಿರುವುದು ಇಂಟರ್ನೆಟ್ ಸಂಪರ್ಕವನ್ನು ಹೊಂದಿರುವ ಸ್ಮಾರ್ಟ್ ಸಾಧನವಾಗಿದೆ. ಆನ್ಲೈನ್ ಕಲಿಕೆಯ ತಂತ್ರಜ್ಞಾನಗಳು ವಿದ್ಯಾರ್ಥಿಗಳಿಗೆ ಅಪಾರ ನಮ್ಯತೆಯನ್ನು ನೀಡುತ್ತವೆ. 2. ವಿದ್ಯಾರ್ಥಿಗಳಿಗೆ ಮೊಬೈಲ್ ಅಗತ್ಯವಿದೆಯೇ? ಖಂಡಿತವಾಗಿಯೂ ವಿದ್ಯಾರ್ಥಿಗಳಿಗೆ ಮೊಬೈಲ್ ಅಗತ್ಯವಿದೆ. ಮೊಬೈಲ್ ಫೋನ್ಗಳು ಬಳಸಲು ಸುಲಭವಾಗಿದೆ ಮತ್ತು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಇಬ್ಬರಿಗೂ ಸುಲಭವಾಗಿ ಪ್ರವೇಶಿಸಬಹುದಾಗಿದೆ. ಸ್ಮಾರ್ಟ್ ಫೋನ್ಗಳು ಯಾವುದೇ ಸಮಯದಲ್ಲಿ, ಯಾವುದೇ ಸ್ಥಳದಲ್ಲಿ ಟಿಪ್ಪಣಿಗಳನ್ನು ತೆಗೆದುಕೊಳ್ಳಲು ನಮಗೆ ಅನುಮತಿಸುತ್ತದೆ. ಸ್ಮಾರ್ಟ್ ಫೋನ್ಗಳು ಪರೀಕ್ಷೆಯ ಮೊದಲು ಸಂಪನ್ಮೂಲಗಳು ಮತ್ತು ವಸ್ತುಗಳನ್ನು ತ್ವರಿತವಾಗಿ ಪ್ರವೇಶಿಸಲು ಅನುಮತಿಸುತ್ತದೆ. ನಾವು ವಿಡಿಯೋಗಳನ್ನು ಮಾಡುವುದಲ್ಲದೆ ನಾವು ಅವುಗಳನ್ನು ಸಂಪಾದಿಸಬಹುದು, ಪಠ್ಯ, ಫಿಲ್ಟರ್ಗಳು, ಪರಿಣಾಮಗಳು ಮತ್ತು ಹೆಚ್ಚಿನವುದನ್ನು ಸೇರಿಸಬಹುದು. ಇದು ನಿಜ, ಏಕೆಂದರೆ ಸ್ಮಾರ್ಟ್ ಫೋನ್ಗಳು ನಿಜವಾಗಿಯೂ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಸಹಾಯಕವಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. 3. ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿ ಪಾತ್ರ. ವಿದ್ಯಾರ್ಥಿಗಳು ಸಮಾಜದ ಅತ್ಯಂತ ಶಕ್ತಿಶಾಲಿ ಸ್ತರ. ಪರಿಸರ ಮತ್ತು ಪ್ರಕೃತಿ ಸುಸ್ಥಿತಿಯ ಮಹತ್ವ ತಿಳಿದಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಗಿಡಗಳನ್ನು ನೆಡುವುದಕ್ಕೆ ಹೆಚ್ಚಿನ ಗಮನ ನೀಡಬೇಕು. ಅದೇ ರೀತಿ ಅರಣ್ಯ ಸಂರಕ್ಷಣೆಗೆ ವಿದ್ಯಾರ್ಥಿಗಳು ಗಮನ ಹರಿಸಬೇಕು. ಪರಿಸರಕ್ಕೆ ಅರಣ್ಯ ಅತ್ಯಗತ್ಯ. ಪರಿಸರವನ್ನು ಉಳಿಸಲು ಮಣ್ಣಿನ ಸಂರಕ್ಷಣೆ ಮತ್ತೊಂದು ಪ್ರಮುಖ ಮಾರ್ಗವಾಗಿದೆ. ಮಣ್ಣನ್ನು ಸಂರಕ್ಷಿಸಲು ಅರಣ್ಯೀಕರಣ ಮತ್ತು ಮರಗಳನ್ನು ನೆಡಬೇಕು. ತ್ಯಾಜ್ಯ ನಿರ್ವಹಣೆಯು ಪರಿಸರವನ್ನು ರಕ್ಷಿಸುವ ಪ್ರಬಲ ಮಾರ್ಗವಾಗಿದೆ. ತ್ಯಾಜ್ಯಗಳ ಸರಿಯಾದ ವಿಲೇವಾರಿ ಆಗಬೇಕು. ಇದು ಸುತ್ತಮುತ್ತಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪರಿಸರವನ್ನು ಸಂರಕ್ಷಿಸುವುದು ಖಂಡಿತವಾಗಿಯೂ ಜನರ ಆರೋಗ್ಯವನ್ನು ಸುಧಾರಿಸುತ್ತದೆ. ವಿದ್ಯಾರ್ಥಿಗಳು ಜನರಿಗೆ ಅರಿವನ್ನು ಮೂಡಿಸುವುದರ ಮೂಲಕ ಹೆಚ್ಚು ಜಾಗರೂಕರಾಗಿ ಜವಾಬ್ದಾರಿಯಿಂದ ವರ್ತಿಸಬೇಕು. ಪ್ರಕೃತಿ ಮತ್ತು ಪರಿಸರದೊಂದಿಗೆ ತಮ್ಮ ದಿನನಿತ್ಯದ ವ್ಯವಹರಿಸುವಾಗ ಜಾಗರೂಕರಾಗಬೇಕಾದ ತುರ್ತು ಅಗತ್ಯವನ್ನು ಅವರು ಅರ್ಥ ಮಾಡಿಕೊಳ್ಳಬೇಕು. ಅವರು ಹೆಚ್ಚು ಜಾಗರೂಕರಾಗಿರಬೇಕು. 4. ಮತದಾನದ ಸಾಕ್ಷರತಾ ಕ್ಲಬ್ನ ಕಾರ್ಯಗಳು. ಶಾಲಾ ಮಟ್ಟದ ELCಗಳು. ಭವಿಷ್ಯದ ಮತದಾರರಿಗಾಗಿ ಶಾಲಾ ಮಟ್ಟದ ELCಗಳನ್ನು ಸ್ಥಾಪಿಸಲಾಗಿದೆ. 9ನೇ ತರಗತಿಯಿಂದ 12ನೇ ತರಗತಿಯ ವಿದ್ಯಾರ್ಥಿಗಳು ಸದಸ್ಯರಾಗಿರುತ್ತಾರೆ. ಕಾಲೇಜು ಮಟ್ಟದ ELCಗಳು. 18 ವರ್ಷದಿಂದ 21 ವರ್ಷದ ವಯಸ್ಸಿನ ಹೊಸ ಮತದಾರರಿಗಾಗಿ ಕಾಲೇಜು ಮಟ್ಟದ ELCಗಳನ್ನು ಸ್ಥಾಪಿಸಲಾಗಿದೆ.
ಚುನಾವಣ್ ಪಾಠಶಾಲಾ. ಚುನಾವಣಾ ಪಾಠಶಾಲೆಗಳನ್ನು ಮತದಾನ ಕೇಂದ್ರಗಳಲ್ಲಿ ಸ್ಥಾಪಿಸಲಾಗಿದೆ ಮತ್ತು ಶಾಲೆಯಿಂದ ಹೊರಗುಳಿದ ಜನರಿಗೆ ಶಿಕ್ಷಣ ನೀಡಲು ಬಿಎಲ್ಒಗಳನ್ನು ಚುನಾವಣ್ ಪಾಠಶಾಲಾ ಉಸ್ತುವಾರಿ ಮಾಡಲಾಗಿದೆ. ಮತದಾರರ ಜಾಗೃತಿ ವೇದಿಕೆ. ಸರ್ಕಾರಿ ಅಥವಾ ಪ್ರೈವೇಟ್ನ ಉದ್ಯೋಗಿಗಳಲ್ಲಿ ಮತದಾರರ ಜಾಗೃತಿ ಮೂಡಿಸಲು ಮತದಾರರ ಜಾಗೃತಿ ವೇದಿಕೆ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಚಟುವಟಿಕೆ 7, ಹಳಗನ್ನಡ ಓದಿರಿ. ಚಟುವಟಿಕೆ 7ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ: ಮಹಾಭಾರತದ ಕಥೆಯ ಈ ಸನ್ನಿವೇಶವನ್ನು ಊಹಿಸಿ ಬರೆಯಿರಿ. ಮಹಾಭಾರತದ ಕಥೆಯಲ್ಲಿ ಕರ್ಣನು ದುರ್ಯೋಧನನ ಬಾಳಿಗೆ ಹೇಗೆ ಭಾಗಿಯಾಗಿದ್ದ ಎಂದು ಸೂಚಿಸುವ ಶೋಕಿಸುವ ಪದ್ಯ. ಕರ್ಣನ ಗುಣಗಾನ ಮಾಡಿ ದುರ್ಯೋಧನನು ಶೋಕವನ್ನು ವ್ಯಕ್ತಪಡಿಸುವ ಸನ್ನಿವೇಶದ ಪದ್ಯ. ಪ್ರಶ್ನೆ 2, ಈ ಪದ್ಯದ ವಿವರಣೆ ಕುರಿತು ಗೆಳೆಯರೊಡನೆ ಚರ್ಚಿಸಿ. ವಿವರಣೆ: ದುರ್ಯೋಧನನು ತನ್ನ ದುಃಖವನ್ನು ತೋಡಿಕೊಳ್ಳುತ್ತಾ, ಎಲೈ ಕರ್ಣ, ನೀನಿದ್ದರೆ ನನಗೂ ರಾಜ್ಯ, ಪದವಿ, ಪಟ್ಟ, ಶ್ವೇತಛತ್ರ, ಚಾಮರ, ಸಿಂಹಾಸನ ಎಲ್ಲವೂ ಇರುತ್ತದೆ. ನೀನೇ ಇಲ್ಲದ ಮೇಲೆ ಇವೆಲ್ಲವಿದ್ದರೂ ಯಾವ ಪ್ರಯೋಜನಕ್ಕಾಗಿ? ಈ ವೈಭವ ಸಂಪತ್ತುಗಳಿಂದ ನನಗ್ಯಾವ ಸುಖವೂ ಸಿಗುವುದಿಲ್ಲ ಎಂಬುದು ಈ ಪದ್ಯದ ವಿವರಣೆ. ಪ್ರಶ್ನೆ 3, ಹಳಗನ್ನಡದ ಭಾಷಾ ಸ್ವರೂಪ ಕುರಿತು ವಿವರಣೆ ಪಡೆಯಿರಿ. ಹಳೆಗನ್ನಡವನ್ನು ರಾಷ್ಟ್ರಕೂಟ ಸಾಹಿತ್ಯವೆಂದು ಕರೆಯುವ ಭಾಷೆಯು 8ರಿಂದ 11ನೇ ಶತಮಾನದಲ್ಲಿ ದಕ್ಷಿಣ ಭಾರತ ಮತ್ತು ಮಧ್ಯ ಭಾರತವನ್ನು ಆಳಿದ ರಾಷ್ಟ್ರಕೂಟರ ಕಾಲದಲ್ಲಿ ಪ್ರಚಲಿತವಿದ್ದ ದ್ರಾವಿಡ ಭಾಷೆಗಳಲ್ಲೊಂದು. ಆ ಕಾಲದ ಆಳ್ವಿಕೆಯು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಸಾಹಿತ್ಯದ, ಅದರಲ್ಲೂ ಕನ್ನಡ ಸಾಹಿತ್ಯದ ಮಹತ್ವದ ಘಟ್ಟವಾಗಿತ್ತು. ಆ ಕಾಲವು ಸಂಸ್ಕೃತ ಭಾಷೆಯ ಅಂತ್ಯವೆಂದು ಕನ್ನಡ ಭಾಷೆಯಲ್ಲಿ ರಚಿತವಾದ ಮಹತ್ವದ ಗ್ರಂಥಗಳೇ ಸಾಕ್ಷಿಯಾಗಿವೆ. ಚಟುವಟಿಕೆ 8, ವಚನ ತಿಳಿಯೋಣ, ಕೀರ್ತನೆ ಹಾಡೋಣ. ಪ್ರಶ್ನೆ: ವಚನ ಹಾಗೂ ಕೀರ್ತನೆಗಳ ನಡುವಿನ ರಚನಾ ವ್ಯತ್ಯಾಸ ವಿವರಿಸಿ. ವಚನಗಳು ಸಾಮಾನ್ಯವಾಗಿ ಶಿವನ ಕುರಿತಾಗಿ ಇರುತ್ತವೆ. ಕೀರ್ತನೆಗಳು ಸಾಮಾನ್ಯವಾಗಿ ವಿಷ್ಣುವಿನ ಕುರಿತಾಗಿ ಇರುತ್ತವೆ. ಬಸವಣ್ಣನ ಅನುಯಾಯಿಗಳು ವಚನಗಳನ್ನು ರಚಿಸಿದವರು, ಕೀರ್ತನೆಗಳನ್ನು ರಚಿಸಿದವರು ಹರಿದಾಸರು. ವಚನಗಳಲ್ಲಿ ಶೈವ, ವೀರಶೈವ, ಲಿಂಗಾಯತ ತತ್ವಗಳಿಂದ ಕೂಡಿದ್ದವು. ಕೀರ್ತನೆಗಳು ವೈಷ್ಣವ, ದ್ವೈತ ತತ್ವಗಳಿಂದ ಕೂಡಿವೆ. ವಚನಗಳು ಮೊದಲು ಬಂದವು, ಅನಂತರ ಕೀರ್ತನೆಗಳು ಬಂದವು. ಪ್ರಶ್ನೆ 2, ಹಾಡಲು ಹೆಚ್ಚು ಸೂಕ್ತವಾದ ರಚನೆ ಯಾವುದು ಮತ್ತು ಏಕೆ ಎಂಬುದನ್ನು ವಿವರಿಸಿ. ಉತ್ತರ: ಕೀರ್ತನೆಗಳು. ಪ್ರಶ್ನೆ 3, ಸರಳವಾಗಿ ಅರ್ಥವಾಗುವ ರಚನೆ ಯಾವುದು ಮತ್ತು ಏಕೆ? ಅಭಿಪ್ರಾಯ ತಿಳಿಸಿ. ಸರಳವಾಗಿ ಅರ್ಥವಾಗುವ ರಚನೆ ಅಂದರೆ ಅದು ವಚನ. ವಚನದಲ್ಲಿ ಓದಿದ ತಕ್ಷಣ ಸುಲಭವಾಗಿ ಅರ್ಥಗ್ರಹಣವಾಗುತ್ತದೆ. ಅದರಲ್ಲಿನ ಮೌಲ್ಯಗಳನ್ನು ಸುಲಭವಾಗಿ ಅರಿಯಬಹುದಾಗಿದೆ.
ಚಟುವಟಿಕೆ 9, ಜನರ ಸುತ್ತ ಜಾನಪದ. ಜಾನಪದ ಆಡೋಣ. ಚಟುವಟಿಕೆ 9, ಜನರ ಸುತ್ತ ಜಾನಪದ. ಜಾನಪದ ಆಡೋಣ. ಜಾನಪದ ಗೀತೆಗಳನ್ನು ರಾಗವಾಗಿ ಆಡಿರಿ. ಪ್ರಶ್ನೆ 2, ತ್ರಿಪದಿಗಳ ಲಕ್ಷಣ ತಿಳಿಯಿರಿ. ತ್ರಿಪದಿಗಳ ಲಕ್ಷಣ: ಮೂರನೇ ಸಾಲಿನಲ್ಲಿ 3 ಗಣಗಳು. ಅದರಲ್ಲಿನ ಎರಡನೇ ಗಣ ಬ್ರಹ್ಮಗಣವಾಗಿರುತ್ತದೆ. ಇವುಗಳಲ್ಲಿ ಪ್ರತಿ ಸಾಲಿನ ಎರಡನೇ ಅಕ್ಷರ ಹಾಗೂ ಮೊದಲ ಸಾಲಿನ ಮೂರನೇ ಗಣದ ಎರಡನೇ ಅಕ್ಷರ ಪ್ರಾಸದಿಂದ ಕೂಡಿರುವುದು ಇದೆ. ಅಲ್ಲದೆ ಎರಡನೇ ಸಾಲಿನ ಮೊದಲ 3 ಗಣಗಳ ನಂತರ ಎತ್ತಿ ಬರುವಂತೆ ರಚಿಸಿದ ರಚನೆಗಳು ಇವೆ. ಪ್ರಶ್ನೆ 3, ತ್ರಿಪದಿ ಮಾದರಿಯಲ್ಲಿ ನೀವು ಪದ್ಯ ರಚಿಸಲು ಪ್ರಯತ್ನಿಸಿರಿ. ತ್ರಿಪದಿ ಮಾದರಿ ಪದ್ಯ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಂ ರಾಟಿ ನಡೆದುದಲ್ಲದೆ ದೇಶ ದಾಟವೇ ಕೆಡುಕು ಸರ್ವಜ್ಞ. ಚಟುವಟಿಕೆ 10, ಕವಿತೆ ಓದೋಣ, ಕವಿತೆ ಕಟ್ಟೋಣ. ಪ್ರಶ್ನೆ 1, ನಿಮ್ಮ ಅನುಭವದಲ್ಲಿ ಪ್ರಾಸ ಪದಗಳನ್ನು ಸೇರಿಸಿ ಕವಿತೆ ರಚಿಸಿ. ಪ್ರಾಸಪದ ಕವಿತೆ. ಇದ್ದರೇನು ಸಾವಿರ ಅಡ್ಡಿ, ನೀ ಹೋಗಿ ತಲುಪಬೇಕಿದೆ ಸಾಧನೆಯ ದೊಡ್ಡಿ. ಪ್ರಶ್ನೆ 2, ಅಮ್ಮ, ಅಪ್ಪ, ತಂಗಿ, ನಮ್ಮ ಮನೆ ಹಳ್ಳಿ, ಗಿಳಿ, ಚಿಟ್ಟೆ, ಉಪ್ಪಿಟ್ಟು ಮುಂತಾದ ವಿಷಯಗಳ ಕುರಿತು ನಿಮ್ಮ ಅನುಭವದ ಪ್ರಾಸ ಪದಗಳನ್ನು ರಚಿಸಿ ತರಗತಿಯಲ್ಲಿ ವಾಚಿಸಿ. ಅಮ್ಮ ಮಕರ ಮಂಜಿನಂತೆ ಕರಗುವಳು, ಸತ್ಯದ ದಾರಿಯ ಹುಡುಕುವವಳು, ಪ್ರೀತಿ ಮಮತೆಯ ಸಾಗರದವಳು, ಅಮ್ಮ ಎಂದು ಬದಲಾಗದ ಪ್ರೀತಿಯ ಕೊಡುವವಳು. ಅಪ್ಪ ಮುಂದೆ ಎಷ್ಟೇ ಕೋಪ ತೋರಿಸಿದರೂ ಮನಸ್ಸಿನಲ್ಲಿ ಬೆಟ್ಟದಷ್ಟು ಕನಸು ಪ್ರೀತಿ ಹೊಂದಿರುವ ಜೀವವೇ ಅಪ್ಪ. ತಂಗಿ ನನ್ನ ಮುದ್ದು ತಂಗಿ, ಕಷ್ಟದಲ್ಲಿ ಧೈರ್ಯ ತುಂಬಿ, ಸುಖದಲ್ಲಿ ಹರುಷ ತುಂಬಿ, ಇದ್ದೆಯಲ್ಲ ಜೊತೆಯಾಗಿ ನನ್ನ ಮುದ್ದು ತಂಗಿ. ಕವನ ಕಟ್ಟೋಣ. ಚಿತ್ರ ನೋಡಿ ಕವನ ರಚಿಸಿ. ಮಳೆ. ಮಳೆ ಕವನ. ಮಣ್ಣಿನ ಕಂಪು, ಬಿಸಿಲಿಲ್ಲದ ಸೊಂಪು, ಬಿಸಿ ತೀಡುವ ತಂಗಾಳಿ, ಬಿಸಿಲ ಹೊರಗೆ ನಿಂತ ನಮಗೆ ತಟಪಟನೆ ಜರಡಿ ಹಿಡಿತು ಮೋಡ, ನೋಡು ನೋಡುತ್ತೆ ಹನಿಯ ಕೂಡಿ ಹಳ್ಳ ಹರಿಯಿತು ಮನೆಯ ಮುಂದೆ, ಕುಣಿ ಕುಣಿದು ಓಡುತ್ತಿತ್ತು ಹರಿವ ನೀರ ಜಡೆ, ಪುಟಿದು ತೊಟ್ಟುಕುತ್ತಿತು ಅಂಗಳದಿ ಜಲಧಾರೆ, ಅದ ಕಂಡ ನನ್ನ ಪುಟ್ಟ ತಂದ ಕಾಗದದ ದೋಣಿ, ಅಪ್ಪ ಅಮ್ಮ ಕೂಡ ಬನ್ನಿ ನಾನು ಹಾಯಿಸುವೆ ಅಂಗಳದಿ ದೋಣಿ. ಚಟುವಟಿಕೆ 11, ಹಾಡಿಗೊಂದು ಧ್ವನಿ. ಹಿರಿಯರಿಂದ ಯಾವುದಾದರೂ ಒಂದು ಜಾನಪದ ಕಥೆಯನ್ನು ಸಂಗ್ರಹಿಸಿ. ಜಾನಪದ ಕಥೆ. ಮೊದಲೆಲ್ಲ ಮಕ್ಕಳು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟುತ್ತಿರಲಿಲ್ಲ, ಅವು ತೆಂಗಿನ ಮರದಲ್ಲಿ ಬೀಳುತ್ತಿದ್ದವು.
ಮನುಷ್ಯರು ಬೇಕೆಂದಾಗ ಮರದಿಂದ ಕಾಯಿಯನ್ನು ಕಿತ್ತು ತಂದು ಎರಡು ಭಾಗ ಮಾಡಿ ಒಳಗಿಂದ ಮಕ್ಕಳನ್ನು ತೆಗೆದು ಸಾಕುತ್ತಿದ್ದರು. ಹೀಗಾಗಿ ಮನುಷ್ಯರಿಗೆ ತಮ್ಮ ಮಕ್ಕಳ ಮೇಲೆ ವಿಶೇಷ ಮಮಕಾರವೇನಿರಲಿಲ್ಲ. ಅವಕ್ಕೇನಾದರೂ ಕಾಯಿಲೆ ಆದರೆ ಮಕ್ಕಳನ್ನು ತೆಗೆದುಕೊಂಡು ಹೋಗಿ ತೆಂಗಿನ ಮರದ ಬುಡದಲ್ಲಿ ಬಿಸಾಡಿ ಮತ್ತೊಂದು ಕಾಯಿಯನ್ನು ಕಿತ್ತು ತರುತ್ತಿದ್ದರು. ಅದರೊಳಗಿದ್ದ ಮಗುವನ್ನು ತೆಗೆದು ಸಾಕುತ್ತಿದ್ದರು. ಒಮ್ಮೆ ಭೂಮಿಯಲ್ಲಿ ಭಯಂಕರ ಸಾಂಕ್ರಾಮಿಕ ರೋಗ ಬಂದರಳಿತು. ನೂರಾರು ಮಕ್ಕಳು ರೋಗ ಪೀಡಿತರಾದರು. ಈ ರೋಗಿ ಮಕ್ಕಳನ್ನು ತಂದೆ ತಾಯಿಯರು ತೆಂಗಿನ ಮರದ ಬುಡದಲ್ಲಿ ಹಾಕಿ ಹೊಸ ಮಕ್ಕಳನ್ನು ಕಿತ್ತು ತಂದು ಸಾಕತೊಡಗಿದರು. ರೋಗ ಪೀಡಿತ ಮಕ್ಕಳು ತೆಂಗಿನ ಮರದ ಬುಡದಲ್ಲಿ ನೋವಿನಿಂದ ನರಳುತ್ತಾ ಅಳತೊಡಗಿದವು. ಒಬ್ಬ ಮುದುಕ ಆ ದಾರಿಯಾಗಿ ಹೋಗುತ್ತಿದ್ದನು. ಅಳುತ್ತಾ ಬಿದ್ದಿರುವ ಮಕ್ಕಳನ್ನು ನೋಡಿದ. ಅವನಿಗೆ ಎಲ್ಲ ವಿಷಯವೂ ಅರ್ಥವಾಯಿತು. ಮರದಲ್ಲಿ ಮಕ್ಕಳು ಹುಟ್ಟುವುದರಿಂದ ಮನುಷ್ಯರಿಗೆ ಅವರ ಮೇಲೆ ಮಮಕಾರವಿಲ್ಲ. ಅವರ ಹೊಟ್ಟೆಯಲ್ಲೇ ಹುಟ್ಟಿದರೆ ಬುದ್ಧಿ ಕಲಿಯುತ್ತಾರೆ ಅನಿಸಿತು. ಮುದುಕ ಕಣ್ಣೀರಿಟ್ಟು ದೇವರನ್ನು ಪ್ರಾರ್ಥಿಸಿ, ಇನ್ನು ಮೇಲೆ ಮಕ್ಕಳು ಮನುಷ್ಯ ಹೆಂಗಸಿನ ಹೊಟ್ಟೆಯಲ್ಲಿ ಹುಟ್ಟುವಂತೆ ಮಾಡು ಎಂದು ಬೇಡಿದ. ದೇವರು ಮುದುಕನ ಮಾತಿಗೆ ಸಮ್ಮತಿಸಿದ. ಆಮೇಲಿಂದ ಮಕ್ಕಳು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟತೊಡಗಿದವು. ನನ್ನ ಕಲಿಕೆ.